ಸರ್, ಬೆಂಗಳೂರು ಮಧ್ಯೆ ಇದ್ದೀನಿ ಅಂತ ನಂಗೆ ಅನ್ನಿಸ್ತಾನೆ ಇಲ್ಲ. ಸರ್, ಏನಕ್ಕೆ ನಿಮಗೆ ಬೆಂಗಳೂರು ಮಧ್ಯೆ ಇದ್ಕೊಂಡು ಈ ಕೃಷಿ ಮಾಡಬೇಕು ಅಂತ ಅನ್ನಿಸ್ತು?
ನಾವು ಮೊದಲಿಂದನೂ ತಂದೆ ಮತ್ತು ತಾತನ ಕಾಲದಿಂದ ಕೃಷಿ ಮಾಡ್ತಾ ಇದೀವಿ, ಅದೇ ಮುಂದುವರ್ಸಿದ್ದೀವಿ. ಬೇರೆ ಕೆಲಸ ಮಾಡ್ತಿದ್ದೋ ಬಿಟ್ಟು ಬಂದು ಇದನ್ನು ಮಾಡ್ತಾ ಇದೀವಿ ಅಷ್ಟೇ.
ನೀವು ಹ್ಞೂ
ನನ್ನ ಹೆಸರು ಪ್ರಕಾಶ್ ಅಂತ. ನಾವು ವ್ಯವಸಾಯ ಮಾಡ್ತಾ ಇರೋ ಜಾಗ ಬಂದು ಕಡಗಬೇರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿರೋ ವಡ್ರಳ್ಳಿ ಅಂತ ಇದು. ನಾವು ಸ್ವಲ್ಪ ಒಂದೂವರೆ ಎಕರೆ ಜಾಗದಲ್ಲಿ ವ್ಯವಸಾಯ ಸದ್ಯಕ್ಕೆ ಮಾಡ್ತಾ ಇದೀವಿ. ಮುಂಚೆ ಜಾಸ್ತಿ ಮಾಡ್ತಾ ಇದ್ದೋ, ಈಗ ಸ್ವಲ್ಪ ಕಡಿಮೆ ಮಾಡ್ತಾ ಇರೋದು. ಈ ಇದರೊಳಗೆ ಅವರೆ, ತೊಗರಿ, ಬೀನ್ಸು, ಮತ್ತು ಬೆಂಡೆಕಾಯಿ, ಸೌತೆಕಾಯಿ, ಈಗ ಸದ್ಯಕ್ಕೆ ಈ ಥರ ಬೆಳೆಗಳು ಇವಾಗಿದೆ. ಬೇರೆ ಕೆಲಸ ಮಾಡ್ತಾ ಇದ್ದೆ ನಾನು, ಎರಡೂವರೆ ಲಕ್ಷ ಸಂಬಳ ಕೊಡ್ತಿದ್ದೆ ಬೇರೆಯವ್ರಿಗೆ.
ಹಾಂ. ಓಹೋ, ಹೌದಾ?
ಹಾಂ, ಓಲಾ ಊಬರ್ ಬಂದರೆ ನಂದೇ ಸ್ವಂತ ಟ್ರಾವೆಲ್ಸ್ ಇತ್ತು, ಮೂವತ್ತು ಗಾಡಿ ಓನರ್ ಅವತ್ತು.
ಹ್ಞೂ. ಓಕೆ.
ಇವತ್ತು ನನ್ನ ಕೆಲಸ ನಾನೇ ಮಾಡ್ತೀನಿ, ಯಾರು ಲೇಬರ್ ಕರ್ಕೊಳ್ಳೋ ಲೇಬರ್ ಬರಲ್ಲ ಇಲ್ಲಿ.
ಹ್ಞೂ.
ನಾವು ಬೇರೆ ಕೈ ಕೆಳಗಡೆ ಕೆಲಸ ಮಾಡೋದು ಇಷ್ಟ ಆಗಲಿಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ.
ಓಕೆ, ಅಲ್ಲ ಸರ್ ನೀವು ಹಾಂ.
ನಾನೊಬ್ರಿಗೆ ಸಂಬಳ ಕೊಟ್ಟು ಇನ್ನೊಬ್ರ ಕೈ ಕೆಳಗಡೆ ಮಾಡೋಕ್ಕೆ ನನಗೆ ಮನ್ಸೊಪ್ಪಲಿಲ್ಲ.
ಹ್ಞೂ.
ನಮ್ಮದೇ ಜಾಗ ಇರೋವಾಗ ನಾವೇ ಇನ್ನೂ ನಾಲ್ಕು ಜನಕ್ಕೂ ಕೆಲಸ ಕೊಡ್ಬೋದಲ್ಲ. ಇಲ್ಲೂ ಅಲ್ಲಿ ಸ್ವಲ್ಪ ಸುಖವಾಗಿ ಕೊಡ್ತಿದ್ವಿ, ಅಲ್ಲಿ ಸ್ವಲ್ಪ ಕಷ್ಟವಾಗಿ ಕೊಡ್ತೀವಿ. ಇದನ್ನೇ ಮಾಡ್ತಾಯಿದ್ದೀವಿ. ಒಂದೇ ಸ್ವಂತ ಬ್ಯಾಂಗ್ಳೂರ್ ಸಿಟಿ ಟ್ಯಾಕ್ಸಿ ಅಂತ ಬ ಇದರಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಸಿಟಿ ಟ್ಯಾಕ್ಸಿ ಒಂದು ಯೂನಿಯನ್ ಇಟ್ಕೊಂಡಿದ್ದೆ.
ಓನ್ ಓಕೆ ಸರ್, ನಂಗೆ ಗೊತ್ತು ಬ್ಯಾಂಗ್ಳೂರ್ ಸಿಟಿ ಟ್ಯಾಕ್ಸಿ, ನಾನು ನೋಡಿದ್ದೀನಿ. ಕೇಳಿ.
ಅಶೋಕ ಹೈಟ್ಸ್ ಅಪಾರ್ಟ್ಮೆಂಟ್ ಎದುರುಗಡೆ ಇತ್ತು.
ಹಾಂ.
ನಾನು ಅವಾಗ ಒಂದು ಹದಿನೈದು ವರ್ಷ ಟ್ರಾವೆಲ್ಸ್ ಮಾಡಿದ್ದೆ.
ಹ್ಞೂ.
ಓಲಾ ಊಬರ್ ಬಂದಾಗ ಧಕ್ಕೆ ಆಯಿತು ಬಿಸ್ನೆಸ್ಗೆ, ಲೋಕಲ್ ಅವ್ರಿಗೆ ಮಾನ್ಯತೆ ಇಲ್ದಂಗೆ ಆಯಿತು, ಬಿಸ್ನೆಸ್ ಇಲ್ದಂಗೆ ಎಲ್ಲ ಡ್ರೈವರ್ಗಳು ಬಿಟ್ಟೋದ್ರು.
ಹಾಂ.
ಅಂದರೆ ಆಸೆ ತೋರಿಸಿದ್ರು ಹೊರಗಡೆಯಿಂದ ಬಂದು, ಬಿಟ್ಟು ಬಂದೆ. ಇದನ್ನೇ ಮಾಡ್ತಾಯಿದ್ದೀವಿ ಅಷ್ಟೇ. ಈಗ
ಹಂಗಾರೆ ಎಷ್ಟು ದಿವಸ ಆಯ್ತು ಸರ್ ಇದನ್ನು ಶುರು ಮಾಡಿ ನೀವು?
ಹತ್ತು ವರ್ಷ ಆಯಿತು,
ಹತ್ತು ವರ್ಷ ನೀವು ಇದನ್ನೇ ಮಾಡ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಇದೇ ಮಾಡ್ತೀವಿ,
ಅಂದರೆ ಫುಲ್ಲು ವ್ಯವಸಾಯನೇ?
ಪೂರ್ತಿ ವ್ಯವಸಾಯ ಈಗ.
ಹ್ಞೂ. ಎಷ್ಟು ಜಾಗ ಇದೆ ಸರ್ ಇದು?
ಇದು ಇಲ್ಲಿ ನಾನು ಇಲ್ಲಿ ಮಾಡಿರೋ ನೀನು ನಿಂತಿರ್ತಕ್ಕಂಥ ಜಾಗ ಬಂದು ಇದು ಒಂದು ಕಾಲು ಎಕರೆ ಬರುತ್ತೆ. ಅಂದರೆ ಇಲ್ಲಿಂದ ಅಲ್ಲಿ ಏಳು ಎಕರೆ ಇದೆ ಇದು.
ಓ, ಫುಲ್ಲು ಇಲ್ಲಿಂದ ಅಲ್ಲಿವರೆಗೂ ನೀವು?
ಇಲ್ಲಿಂದ ಅಲ್ಲಿಂದ ತನಕ ಏಳು ಎಕರೆ ಇದೆ. ಅದರಲ್ಲಿ ಬೇರೆ ಬೇರೆ ಥರದ್ದು ಈಗ ಹಸು ಇದೆ, ಹಸುಗಳಿಗೆ ಹುಲ್ಲು, ಅಲ್ಲಿ ಹಸುಗಳಿಗೆ ಜೋಳ, ಮತ್ತು ಈ ಇಲ್ಲಿ ಹಾಕಿದೀವಲ್ಲ ಈಗ ಈ ಅವರೆ, ತೊಗರಿ, ಹಿಂಗೆ ಮಿಕ್ಸ್.
ಹ್ಞೂ. ಓಕೆ.
ನಮ್ಮದೊಂದು ಸಣ್ಣದೊಂದು ಅಂಗಡಿ ಐತೆ.
ಹಾಂ.
ನಾವು ಮಾರ್ಕೆಟ್ಗೆ ಹೋಗಲ್ಲ, ಮಾರ್ಕೆಟಲ್ಲಿ ಜಾಸ್ತಿ ಲಾಭ ಅಲ್ವಾ, ಅದಕ್ಕೆ ನಾವು ಮಾರ್ಕೆಟ್ಗೆ ಹೋಗಲ್ಲ. ಇಲ್ಲೇ ಬೆಳಿತೀವಿ. ಇಲ್ಲೇ ಲೋಕಲಲ್ಲಿರೋ ದಾರಿಲಿ ಓಡಾಡತಕ್ಕಂಥ ಜನಗಳು ಅಲ್ಲೇ ಖಾಲಿ ಮಾಡ್ತಾರೆ.
ಅವರೇ ತರ.
ಇಲ್ಲಿ ನೋಡ್ತಾರೆ. ನಾನು ಔಷಧಿ ಹೊಡೆಯೋದು ಕಡಿಮೆ, ಔಷಧಿ ಹೊಡೆಯೋದು ನಾವೆಲ್ಲನೂ ಸ್ವಲ್ಪ ಜೀವಾಮೃತ ಅಂತ ಔಷಧಿ ನಾವೇ ಮಾಡ್ಕೊಂತೀವಿ, ಅದನ್ನು ಸಿಂಪಡಣೆ ಮಾಡ್ತೀವಿ.
ಹೌದು. ಹಾಂ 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 ಸರಿ.
ಜನ ಹೋಗೋರು ಬರೋ ರೋಡಲ್ಲಿ ನೋಡ್ತಾರೆ, ನಮ್ಮನ್ನು ಗಮನಿಸ್ತಿರ್ತಾರೆ, ಇವತ್ತು ಯಾರು ದಡ್ರಿಲ್ಲ, ಇವ್ರು ಏನು ಔಷಧಿಯಿಂದ ಬೆಳೀತಾರೆ, ತಿನ್ಬೋದಾ ನಾವು, ಅದನ್ನು ನೋಡ್ತಾರೆ.
ಹ್ಞೂ. ಹೌದು.
ನಮ್ಮ ಅಂಗಡಿ ಹತ್ರ ಬರ್ತಾರೆ, ಅವರೇ ತೊಗೊಳ್ತಾರೆ. ಜಾಸ್ತಿ ಆದಾಗ ಅಷ್ಟೇ ಮಾರ್ಕೆಟು. ಎಲ್ಲ ಸ್ವಲ್ಪ ಸ್ವಲ್ಪ ಅವರೆಕಾಳು, ಬೀನ್ಸು, ಹೀರೆಕಾಯಿ, ಬದನೆಕಾಯಿ, ಆ ಕಡೆ ಲಾಸ್ಟಲ್ಲಿ ಸೌತೆಕಾಯಿ, ಹೀಗೆ ಸ್ವಲ್ಪ ತರಕಾರಿ ಜೊತೆಗೆ ಹಸುಗಳ ಜೊತೆಗೆ.
ಹಾಂ, ಇದ್ರ ಉಪಯೋಗ ಹೇಳಿ.
ಇದು ಕಳೆ ತೆಕ್ಕೊಂಬೋದು ಇದರಲ್ಲಿ. ಈಗ ಒಬ್ರು ಇಬ್ರು ಕೆಲಸ ಮಾಡೋ ಜಾಗದಲ್ಲಿ ಇದರ ಕಳೆ ತೆಗಿಲಿಕ್ಕೆ ಇದು ಮಡಿಕೊಂಡಿರೋದು ಇದು.
ಒಬ್ರು ಮಾಡೋ ಓಕೆ ಒಬ್
ಹಾ, ಇದು ಒಬ್ಬನಿಗೆ ಸಾಕ, ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗತ್ತೆ, ಇದು ಸ್ವಲ್ಪ ಕಷ್ಟ.
ಹಾಂ
ಇಬ್ರು ಮಾಡೋ ಕೆಲಸನ ಒಬ್ಬ ಮಾಡ್ಬೋದು. ಜಾಗ ಕಡಿಮೆ ಇರ್ತಕ್ಕಂಥ ಜಾಗದಲ್ಲಿ ಇದಕ್ಕೆ ಹಿಂದ್ಗಡೆ ಒಂದು ಬ್ಲೇಡ್ ಹಾಕೊಳ್ತೀವಿ, ಅದು ಕಳೆ ತೆಗಿಯೋಕೆ. ಇದು ಉಳುಮೆ ಮಾಡ್ಕೊಂಡು ಇದ್ರ ಉಳುಮೆನೂ ಮುಂದೆ ಉಳುಮೆ ಆಗುತ್ತೆ, ಹಿಂದ್ಗಡೆ ಕಳೆ ತೆಕ್ಕೊಳ್ಳುತ್ತೆ. ಇದು ಇದಿದೆ ನೋಡಿ ಹಲ್ಲುಗಳು, ಈ ಹಲ್ಲುಗಳಲ್ಲಿ ಉಳುಮೆ ಆಗುತ್ತೆ. ಹಿಂದ್ಗಡೆ ಬ್ಲೇಡ್ ಫಿಟ್ ಮಾಡ್ತೀವಿ, ಒಂದು ಚಿಕ್ಕದೊಂದು ಬ್ಲೇಡ್ ಹಾಕ್ತೀವಿ, ಅದು ಹಿಂದ್ಗಡೆ ಅದು ಕಳೆ ತಕೊಂಡು ಹೋಗುತ್ತೆ ಅದು
ಓ ಇದರಲ್ಲಿ ಉಳುಮೆ, ಅದರಲ್ಲಿ ಕಳೆ.
ಅದರಲ್ಲಿ ಕಳೆ. ಇದು ಒಬ್ರು ಹಿಂಗೆ ಚಿಕ್ಕ ಜಾಗಗಳಲ್ಲಿ ಇದು ಉಪಯೋಗ ಬರುತ್ತೆ. ಈ ಆಲ್ಮೋಸ್ಟ್ ಎಲ್ಲ ರೈತರ ಹತ್ರನೂ ಇದ್ದೇ ಇರುತ್ತೆ ಇದು, ಎಲ್ಲ ಸೊಸೈಟಿನಲ್ಲಿ ಸಿಗ್ತವೆ, ಸಬ್ಸಿಡಿನಲ್ಲಿ ಸರ್ಕಾರ ಕೊಡುತ್ತೆ ಅದೀಗ.
ಜೀವಾಮೃತ ಅಂತ ಹೇಳಿದ್ರಲ್ಲ, ಅದು ಇಲ್ಲೇ ಮಾಡೋ ಥರ ಮಾಡ್ಕೊಂಡಿದ್ದೀವಿ.
ಹಾಂ, ನಾವೇ ತಯಾರು ಮಾಡ್ಕೊ. ಅದು ಏನು ಜೀವಾಮೃತ ಅಂದ್ರೆ ಏನು ದೊಡ್ಡ ವಿಚಾರ ಅಲ್ಲ. ಹಸು ಗಂಜಲ, ಈ ಕಾಳುಗಳು ಬರ್ತವೆ, ಕಾಳುಗಳು ಜೇನು ಬೆಲ್ಲ ಅಂತ ಬರುತ್ತೆ ಒಂದು, ಇದು ಕಪ್ಪು ಬೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಅದನ್ನ ಹಾಕಿ ಇಪ್ಪತ್ತೊಂದು ದಿವಸ ಅದು ಕ್ಯೂರಿಂಗ್ ಮಾಡ್ತೀವಿ. ಅದನ್ನು ಅದನ್ನು ಮಾಡಿ ಇದ್ರ ಹೊಡೆಯೋದ್ರಿಂದ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ಮತ್ತು ಹುಳುನು ಕಡಿಮೆ ಆಗುತ್ತೆ. ಈಗ ನಾವು ರಸಗೊಬ್ಬರ ತರೋದು ನೋಡಿ, ನಾನೆಲ್ಲ ರಸಗೊಬ್ಬರ ಹಾಕಿದ್ದೆಲ್ಲ ಉಂಟ ಎಲ್ಲಿ ಇಲ್ಲ.
ಹ್ಮ್ ಹುಳು ಬರುತ್ತೆ. ಹೌದಾ, ನಾನು ನೋಡ್ಲಿಲ್ಲ.
ಕುರಿ ಗೊಬ್ಬರ ಮತ್ತೆ ಅಲ್ಲಿ ಅಲ್ಲಿ ಹಾಕಿ ಮಾಡಿದ್ದೀವಿ, ಕುರಿ ಗೊಬ್ಬರ ತಂದು ಹಾಕ್ತೀವಿ. ನಾವು ಇನ್ನೊಬ್ರಿಗೆ ಅದನ್ನು ತೋರಿಸಿ ಬೆಳಿಬೇಕನ್ನೋದು ನನಗಿಲ್ಲ. ನಾನು ಕರೆಕ್ಟಾಗಿ ಬೆಳೀತಾ ಇದ್ದೀನಾ, ನನಗೆ ತೃಪ್ತಿ ಆಯ್ತಾ, ನನಗೆ ಅಷ್ಟು ಸಾಕು.
ಹ್ಮ್
ಬೇರೆಯವ್ರನ್ನ ತೃಪ್ತಿ ಪಡಿಸುವಂಥದ್ದು ನನಗೆ ಬೇಕಾಗಿಲ್ಲ. ಈಗ ನೀವೇನು ವಿಡಿಯೋ ಮಾಡ್ತಾ ಇದ್ದೀರಾ, ಬೇರೆಯವ್ರು ಲೈಕ್ ಮಾಡಲಿ ಕಮೆಂಟ್ ಮಾಡಲಿ ಇಲ್ಲ, ಅದರಲ್ಲಿ ಕಾಲೆಳೆಯವರೇ ಜಾಸ್ತಿ ಇರ್ತಾರೆ.
ಹ್ಮ್
ನಾನು ಅವ್ರನ್ನೇನು ಕೇಳಲ್ಲ, ಅವ್ರು ಇರೋದೇ ಅದಕ್ಕೆ.
ಹೌದು.
ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಾನು ಕರೆಕ್ಟ್ ಇದ್ದೀನಾ, ಪೂರ್ತಿ ಕರೆಕ್ಟ್ ಇರೋಕ್ಕಾಗಲ್ಲ. ಕೆಲವು ಸಲ ರಸಗೊಬ್ಬರ ಹಾಕಿದ್ರೆ ಈ ಮಳೆ ಟೈಮಲ್ಲಿ ರಸಗೊಬ್ಬರ ಹಾಕ್ಲೇಬೇಕು ಅಂತ ಟೈಮಲ್ಲಿ ಹಾಕ್ತೀವಿ.
ಓ, ಯಾಕೆ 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 ಆ ಥರ?
ಭೂಮಿ ತೇವಾಂಶ ಜಾಸ್ತಿ ಇರುತ್ತೆ, ನಾವು ಹಾಕೋ ದನಿ ಗೊಬ್ಬರದಲ್ಲಿ ಮತ್ತೆ ಅದರಲ್ಲಿ ಏನಿರುತ್ತೆ ಕೋಲ್ಡ್ ಜಾಸ್ತಿ ಆಗುತ್ತೆ, ಅದು ಗಿಡಗಳೆಲ್ಲ ಕೊಳೀತದೆ.
ಹಾಂ, ಓ ಸರಿ ಸರಿ.
ಅವಾಗ ಯೂರಿಯಾ ಬರುತ್ತೆ, ಯೂರಿಯಾನ ಸ್ವಲ್ಪ ಹಾಕಿದ್ರೆ ಭೂಮಿ ಬಿಗಿ ಬರುತ್ತೆ, ಅವಾಗ ಅವಾಗ ಗಿಡ ಉಳ್ಕೊಳ್ಳುತ್ತೆ, ಗಿಡ ಉಳ್ಕೊಳ್ಳುತ್ತೆ.
ಹ್ಮ್
ಅಂದರೆ ಏನು ಮಾಡೋಕ್ಕಾಗಲ್ಲ, ಅವಾಗ ಹಾಕ್ಲೇಬೇಕು, ಅವಶ್ಯಕತೆ ಇದೆ ಹಾಕ್ಲೇಬೇಕು.
ತೀರಾ ಅವಶ್ಯಕತೆ ಇದ್ದಾಗ ಹಾಕ್ತೀರಾ? ಅಂದರೆ ಅದು ಒಂದು ಟೆನ್ ಪರ್ಸೆಂಟ್ ಅಷ್ಟೇನೆ, ಟೆನ್ ಪರ್ಸೆಂಟ್ ಇಲ್ಲ ಫೈವ್.
ಹಾಂ, ಇಲ್ಲ ನಾನೊಬ್ಬನೇ ಹಾಕ್ತಾ ಇದ್ದೀನಿ ಅಂತಲ್ಲ, ಸಾಕಷ್ಟು ಜನ ಇದ್ದಾರೆ ಆ ಥರ ಜೀವಾಮೃತ ಮಾಡಿ ಹಾಕೋರು ಸಾಕಷ್ಟು ಜನ ಇದ್ದಾರೆ, ತಿಳುವಳಿಕೆ ಇರೋರು ಖಂಡಿತ ಮಾಡ್ತಾರೆ. ಈಗ ಏನು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋರು ರಸಗೊಬ್ಬರಕ್ಕೆ ಹೋಗ್ತಾ ಇರ್ತೀವಿ ಅಷ್ಟೇ.
ಓಕೆ, ಇವಾಗ ಏನೇನು ಹಾಕಿದ್ದೀರಾ ಸರ್ ಇವಾಗ ಬೆಳೆಗಳು?
ಹ್ಞೂ, ಈಗ ಅವರೇ, ತೊಗರಿ, ಹೀರೆಕಾಯಿ, ಬೀನ್ಸು, ಅಕ್ಕ ಬೆಂಡೆ, ಬೆಂಡೆ ಈಗ ಆಲ್ರೆಡಿ ಬಂದಿದೆ.
ಸರ್ ಇವಾಗ ಅಲ್ಲಿ ಕೊನೆಯಲ್ಲಿ ಕಾಣಿಸ್ತಿದೆಯಲ್ಲ ಅದು ಯಾವ್ದು?
ಅದು ಕುಕುಂಬು, ಸೌತೆಕಾಯಿ, ಸೌತೆಕಾಯಿ ಇದು ಹೀರೆಕಾಯಿ, ಇದು ಇದು ಅವರೆ, ಅದು ತೊಗರಿ, ಆ ತೊಗರಿ ಅವರೆ, ಇದು ತೊಗರಿ ಕಾಳು.
ಅದು ಸೌತೆಕಾಯಿ. ಇದು ಇದು ಅವರೇ. ಓ, ಇಲ್ಲಿರೋದು ಅದು ಅವರೇ, ಇಲ್ಲಿರೋದು ತೊಗರಿ. ಹಾಂ,
ಹಂಗೆ ಒಂದು ತೊಗರಿ ಕಾಳು, ಒಂದು ಅವರೆಕಾಳು
ಒಮ್ಮೆ ಮಿಕ್ಸ್ ಮಾಡಿ ಹಾಕಿದ್ದೀರಾ, ಒಂದು ಲೈನ್ ಅದು, ಒಂದು ಲೈನ್ ಇದು.
ಆ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಇದು ಮೂರು ತಿಂಗಳಲ್ಲಿ ಬರುತ್ತೆ ಅವರೆಕಾಳು. ಸೊ ಅದು ಐದು ತಿಂಗ್ಳಿಗೆ ಬರುತ್ತೆ.
ಅದು
ಅದು ಬರೋ ಅಷ್ಟರಲ್ಲಿ ಇದು ಹಾಳಾಗಿರುತ್ತೆ, ಆವಾಗ ಪ್ಯಾಸೇಜ್ ಸರಿ ಆಗುತ್ತೆ ಅಂತ ಈ ಥರ ನಾವು ಏನಂತೀವಿ ಇದನ್ನು, ಇದರಲ್ಲೇ ಎರಡೆರಡು ಎರಡೆರಡು ಮೂರು ಮೂರು. ಈಗ ಮಧ್ಯದಲ್ಲಿ ಇವಾಗ ಇದೆಲ್ಲ ಇನ್ನೂ ಸ್ವಲ್ಪ ಟೈಮ್ ಇರುತ್ತೆ, ಗೆಡ್ಡೆ ಕೋಸು ಹಾಕ್ತೀವಿ ಇದರಲ್ಲೇ, ಅಂದರೆ ಜಾಗ ವೇಸ್ಟ್ ಆಗಲ್ಲ.
ಅಂದರೆ ಇದೆರಡರ ಮಧ್ಯೆಲ್ಲ ಗೆಡ್ಡೆ ಕೋಸು ಹಾಕ್ತೀರಾ?
ಇದೆರಡು ಮೊದಲು ಗೆಡ್ಡೆ ಕೋಸು ಹಾಕ್ತೀನಿ. ಈಗ ಈಗ ಕ್ಲೀನ್ ಆಗಿದೆಯಲ್ಲ, ಈಗ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಗೆಡ್ಡೆ ಕೋಸು ಹಾಕ್ತೀವಿ ಅಂತರ ಬೆಳೆ.
ಓಕೆ. ಹ್ಞೂ ಹಾಂ
ಅದರಲ್ಲೇನೇ ಮೂರು ಮೂರು ಜಾತಿಗಳು ಬೆಳ್ಕೊಳ್ಳೋದು, ಜಾಗ ವೇಸ್ಟ್ ಆಗಲ್ಲ, ಮತ್ತು ಸತ್ಯ ತೆಗೆಯೋ ಅವಶ್ಯಕತೆಯೂ ಕಡಿಮೆ ಇರ್ತದೆ.
ಹ್ಮ್ ಅವಶ್ಯಕತೆ
ಹೇಗೂ ಕೆಲಸ ಮಾಡ್ತೀವಿ, ಆ ಟೈಮ್ ಎಷ್ಟು ಯಾವ ಬೆಳೆ ಬೇಗ ಬರುತ್ತೆ ಅದಕ್ಕೆ ತಕ್ಕಂತೆ ಆ ಬೆಂಡೆಕಾಯಿ ರೆಡಿ ಇದೆ ಇವಾಗ
ಹಾ ಅಲ್ಲಿ ಅದೇ ಹೂವು ಬಿಡ್ತಾ ಇದೆ ಅಲ್ಲ ಆಗ್ಲೇ ಸರ್.
ಹೋಗ್ಬಿಡ್ತದೆ.
ಅಂದ್ರೆ ಈ ಒಂದಕ್ಕೂ ಒಂದಕ್ಕೂ ಎಷ್ಟು ಗ್ಯಾಪ್ ಕೊಟ್ಟಿದ್ದಾರೆ ಇಲ್ಲಿ?
ಹಾಂ, ಇದರಲ್ಲಿ ನಾ ಮೂರು ಅಡಿ ಗ್ಯಾಪ್ ಇದೆ ಇದು.
ಮೂರಡಿ ಗ್ಯಾಪ್.
ಹಾಂ,
ಅದ್ರ ಮಧ್ಯದಲ್ಲಿ ಮತ್ತೆ ನೀವು ಇದನ್ನ
ಇದ್ರ ಮಧ್ಯದಲ್ಲಿ ಗೆಡ್ಡೆಕೋಸ ಅದು ಒಂದೂವರೆ ತಿಂಗಳಲ್ಲಿ ಬರುತ್ತೆ.
ಗೆಡ್ಡೆ
ಹಾಂ, ಈಗ ಇದು ಆಲ್ರೆಡಿ ಒಂದು ತಿಂಗಳಾಗಿದೆ, ಇದು ನಾಲ್ಕು ತಿಂಗಳಾಗುತ್ತೆ. ಅಷ್ಟರಲ್ಲಿ ಅದು ಬಂದ್ಬಿಟ್ಟಿರುತ್ತೆ, ಆ ಕ್ರಾಪ್ ಬಂದ್ಬಿಟ್ಟಿರುತ್ತೆ ನಮಗೆ.
ಹಾ
ಅಂದರೆ ಅದರಲ್ಲಿ ಈ ಮೂರರಲ್ಲಿ ಮೂರಲ್ಲೂ ಆದಾಯ ಇರುತ್ತೆ. ಅವಾಗ ನಾವು ಒಂದೇ ಬೆಳೆ ಹಾಕ್ತೀವಿ ನೋಡಿ, ಅಲ್ಲಿಂದ ಇಲ್ಲಿಗೆ ಆರು ಅಡಿ ಗ್ಯಾಪ್ ಇದೆ, ಆ ತೊಗರಿಯಿಂದ ಈ ತೊಗರಿಗೆ, ಈ ತೊಗರಿಗೆ ಆರು ಅಡಿ ಇದೆ.
ಹಾ ಆ ತೊಗರಿಯಿಂದ
ಅಷ್ಟು ಜಾಗ ವೇಸ್ಟ್ ಆಗುತ್ತೆ, ಏನೂ ಬೆಳೆ ಇರಲ್ಲ ಅದರಲ್ಲಿ. ಸುಮ್ಮನೆ ಉತ್ತು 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 ನಮ್ಗೆ ಕಷ್ಟ ಆಗುತ್ತೆ ಅದು. ಅದರಲ್ಲಿ ಈಗ ಅವರೇನು ಹಾಕಿದ್ದೀನಿ, ಮಧ್ಯದಲ್ಲಿ ಗೆಡ್ಡೆಕೋಸು ಹಾಕ್ತೀನಿ. ಈಗ ಆ ಮೂರು ಬೆಳೆ ಬರುತ್ತೆ ಅಂತ ಯಾವುದ್ರಲ್ಲಾದರೂ ಒಂದರಲ್ಲಿ ನಮಗೆ ಲಾಭ ಇದ್ದೇ ಇರುತ್ತೆ.
ಗೆಡ್ಡೆ
ಒಂದು ನಷ್ಟ ಆದರೆ ಎರಡರಲ್ಲಿ ಇರುತ್ತೆ, ಇಲ್ಲಿ ಎರಡು ನಷ್ಟ ಆದರೆ ಒಂದರಲ್ಲಿ ಅದು ಇರುತ್ತೆ ಅಲ್ವಾ.
ಒಂದಲ್ಲೇ
ನಾವೆಲ್ಲ ಪೂರ್ತಿ ಒಂದೇ ಹಾಕೋದ್ರಿಂದ ಪೂರ್ತಿ ನಷ್ಟ ಆಯಿತು ಅಂದರೆ ತಲೆ ಮೇಲೆ ಕೊಯ್ತ್ಕೊಳ್ಳೋದಕ್ಕೆ ಮೂರು ಮೂರು ಬೆಳೆ ಮೇಲೆ
ಹ್ಮ್ ಬೇರೆ ಬೇರೆ ಅಂದ್ರೆ ಒಂದಲ್ಲಿ ಲಾಸ್ ಆದ್ರೂ ಇನ್ನೊಂದ್ರಲ್ಲಿ ಬಂದ್ಬಿಡುತ್ತೆ.
ಇನ್ನೊಂದರಲ್ಲಿ ಇನ್ನೊಂದ್ರಲ್ಲಿ ಬರುತ್ತೆ. ಇದು ಮಾರ್ಕೆಟ್ಗೆ ಆಗ್ತಾ ಇರೋದ್ರಿಂದ ನಾನು ಈ ಥರ ಮಾಡ್ಬೋದು. ಎಲ್ಲರೂ ಆ ಥರ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಈಗ ಬಲ್ಕಲ್ಲಿ ಮಾಡ್ತಾರಲ್ಲ ಜಾಸ್ತಿ ಎಕರೆಗಟ್ಟಲೆ, ಅವರೆಲ್ಲ ಟೊಮೆಟೊನೇ ಹಾಕ್ತಿರ್ತಾರೆ, ಅವ್ರ ಮಧ್ಯದಲ್ಲಿ ಏನೂ ಹಾಕೋಕ್ಕಾಗಲ್ಲ.
ಹ್ಮ್
ಟೊಮೆಟೊ ಲಾಸ್ ಆಯ್ತು ಅಂತ ಕೈ ಕತ್ಕೊಂಡು ಕೂತ್ಕೊಳ್ಳೋದು.
ಹೌದು.
ಅದ್ರ ಜೊತೆಗೆ ಟೊಮೆಟೊ ಐದು ಸಾವಿರ ಗಿಡ ಉಣೋದ್ರ ಬದಲು ಎರಡು ಸಾವಿರ ಗಿಡ ಉಣ, ಅದ್ರ ಜೊತೆಗೆ ಇನ್ನೊಂದೇನಾದರೂ ಹಾಕೊಂಡ್ರೆ ಲಾಭ ಇದ್ದೇ ಇದೆ. ಒಂದ್ರಲ್ಲಿ ಹೋದ್ರೆ ಒಂದ್ರಲ್ಲಿ ಬರುತ್ತೆ,
ಅಂದ್ರೆ ಈಗ ಅಷ್ಟು ಟೊಮೊಟೊ ಹಾಕೋಕ್ಕಿಂತ ಬೇರೆ ಅಂತರ್ ಬೆಳೆಗಳು ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಅದ್ರ ಜೊತೆ ಇನ್ನೊಂದು ಹಾಕಬೇಕು. ಹಾಂ, ನಮ್ಮ ಅದೃಷ್ಟ ಅಂತ ಹೇಳೋದು ಅದು ತಪ್ಪೇನೇನೆ, ಅದೃಷ್ಟದ ಮೇಲೆ ಇಲ್ಲ, ವಾತಾವರಣ ನಾವು ಬೆಳೆ ಬೆಳೆ ಬರುತ್ತೋ ಇಲ್ವೋ ಆ ಇದ್ರ ಮೇಲೂ ಡಿಪೆಂಡ್ ಆಗ್ತದೆ.
ಹೌದು. ಅದೇ ಮೊನ್ನೆ ಒಂದ್ ವರ್ಷದ ಹಿಂದೆ ಏನೋ ಟೊಮೊಟೊ ಬೆಳೆದು ಎಷ್ಟೋ ಜನ ಲಕ್ಷಾಧೀಶ್ವರ ಆಗೋದ್ರು.
ಆದರೂ ಆವಾಗ ನಮ್ಮದು ಇತ್ತು ಆ ಟೈಮ್ ಮುಗಿಯೋ ಅಷ್ಟರಲ್ಲಿ ನಮ್ಮದು ತುಂಬ ಕಡಿಮೆ ಆಯಿತು. ಅವಾಗ ಐನೂರು ರೂಪಾಯಿಗೆ ಬಂತು ನಮ್ದು. ಇನ್ನೇನು ಬರಬೇಕು ಅನ್ನೋ ಟೈಮ್ ಮುಗೀತು. ನಮ್ಮ ಅದೃಷ್ಟ ಅಂತ ಹೇಳೋಕ್ಕಾಗತ್ತಾ? ಇಲ್ಲ, ಅದೃಷ್ಟದ ಮೇಲೆ ಯಾವುದೂ ಇಲ್ಲ, ನಾವು ಮಾಡೋ ಕೆಲಸದ ಮೇಲೆ ಅದೃಷ್ಟ.
ಪ್ರಯತ್ನ ಪಡ್ತಾ ಇರ್ಬೇಕು ಸರ್. ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮೊದ್ಲು ಹಾಕಿದ್ರಲ್ಲ ಅದ್ಯಾವುದು?
ಅದು ಬೀನ್ಸ್, ಅದು
ಹಾ ಅದು ಬೀನ್ಸ್.
ಆ ಬೀನ್ಸ್, ಅದು ನಾಟಿ ಬೀನ್ಸ್ ಅದು. ಯಾವ ರೈತರು ಇವತ್ತು ಆದಾಯದಿಂದ ಜೀವನ ನಡ್ಸೋಕ್ಕಾಗಲ್ಲ. ಏನಾದರೂ ಒಂದು ಮಾರ್ಕೊಬೇಕು, ಅದನ್ನು ಮತ್ತೆ ತಿರುಗಿ ಇನ್ವೆಸ್ಟ್ ಮಾಡಬೇಕು. ಈಗ ಒಂದು ಉದಾಹರಣೆ ಹೇಳ್ತೀನಿ, ಮಳೆ ಇಲ್ಲ ಅಂತ ಇಷ್ಟು ದಿನ ಹೇಳಿದ್ವಿ, ಮಳೆ ಬಂತು, ಆಗಲೇ ಬೀಜ ಉಣಿದೆ ಲಾಸ್ಟಲ್ಲಿ ಇರೋದು, ಎರಡು ಸಲ ಹೋಯ್ತು, ಅದ್ರಿಂದ ಹತ್ತು ಸಾವಿರ ರೂಪಾಯಿ ಲಾಸು.
ಹ್ಮ್ ಓ
ಅದನ್ನ ನಾವು ಯಾವ್ದ್ರಲ್ಲಿ ತೊಗೊಳ್ಬೇಕು? ಯಾವುದ್ರಲ್ಲೂ ಇಲ್ಲ, ದುಡ್ಡು ಬರ್ತಾ ಇಲ್ಲ ಈಗಿನ. ಇನ್ನೂ ಸ್ಟಾರ್ಟಿಂಗ್ ಟೈಮ್, ಇನ್ನೂ ಸಾಕಷ್ಟು ಟೈಮ್ ಇದೆ ಇದಕ್ಕೆಲ್ಲನೂ.
ಹ್ಮ್
ಈಗ ರೈತರು ಯಾವತ್ತೂ ಏನು ಮಾಡ್ತಾರೆ, ಯಾವುದೋ ಒಂದರಲ್ಲಿ ಆದಾಯ, ಹಸು ಇದೆ, ಹಸುನಲ್ಲಿ ಬರೋ ಆದಾಯ ತಂದಿಲ್ಲ ಹಾಕೋದು, ಹಸುನಲ್ಲಿ ನಿಂತೋದಾಗ ಇಲ್ಲಿರೋ ಆದಾಯ ತಗೊಂಡಾಗಲ್ಲ ಹಾಕೋದು.
ಇಲ್ಲ ಹೌದು.
ಜೀವನ ಮಾಡಬೇಕು, ಯಾಕಂದ್ರೆ ಒಂದೇ ಕಸಬಿರ್ತದೆ ಅವ್ರದ್ದು. ಏ ಬೇರೆ ಕಡೆ ಹೋಗೋದು ಬೇಡಪ್ಪ, ಇಲ್ಲೇ ಮಾಡೋಣ, ನಮ್ಮ ಜಾಗ ಇದೆ. ರೈತರಿಗೆ ಯಾವತ್ತು ಇಲ್ಲೇ ಮಾಡಬೇಕು ಅಂತ ಬರಲ್ಲ, ನಮ್ಮ ಜಾಗ ಇದೆ ಬಿಡು ಇಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾರೆ ಹೊರತು ಮಾಡಬೇಕು ಅಂತ ಇವತ್ತು ಯಾರು ಮಾಡಲ್ಲ. ಹಿಂದೆ ಮಾಡ್ತಿದ್ರು, ಇನ್ನು ರೈತರು ನಮಗೆ ಕಸುಬು ಅಂತ ಮಾಡ್ತಿದ್ರು.
ಹ್ಮ್
ಉದಾ ಇವತ್ತು ಯಾರು ವ್ಯವಸಾಯ ಮಾಡೋರು ಮುಂದೆ ಸಿಗೋದು ಕಷ್ಟ.
ಹೌದು ಹೌದೌದು, ನೀವ್ ಹೇಳಿದ ಮಾತು ನಿಜ.
ಇರೋರ್ನ ಇರೋರ್ನ ಉಳಿಸ್ಕೊಂಡ್ರೆ ಮುಂದೆ ಒಂದು ಊಟ ಸಿಗ್ಬೋದು. ಅಕ್ಕಿ ನಾವು ಚಿಕ್ಕವರಾಗಿದ್ದಾಗ ಎಂಬತ್ತು ಪೈಸೆ ಕೊಡ್ತಿರ್ತಿದ್ದೋ, ಇವತ್ತು ನೂರ ಎರಡು ರೂಪಾಯಿ.
ಎಂಬತ್ತು ಪೈಸೆ.
ಫೈನ್ ಅಕ್ಕಿಗೆ ಹೋದಾಗ ಯಾವುದೋ ಜಿ ಟಿ ಎಸ್ ಏನೋ ಬರುತ್ತಲ್ಲ, ಅದಕ್ಕೆ ನೂರ ಎರಡು ರೂಪಾಯಿ. ಸಾಮಾನ್ಯ ಜನ ತಿನ್ನೋಕ್ಕಾಗುತ್ತಾ? ಮೂವತ್ತೈದರಿಂದ ನಲವತ್ತು ರೂಪಾಯಿ ತಿನ್ನಬೇಕು. ಯಾಕಷ್ಟೋಯ್ತು? ಬೆಳೆ ಕಡಿಮೆ ಆಗ್ತಾ ಉಂಟು. ಕಳಪೆ ಬೀಜ, ಕಳಪೆ ಗೊಬ್ಬರ, ಜೊತೆಗೆ ಔಷಧಿಗಳು ಎಲ್ಲ ಲೋಕಲ್ಲು. ಒಂದು ಔಷಧಿ ತಗೊಂಬಂದು ನೋಡಿದ್ರೆ ಅದರೊಂದು ಸಾಯಂಕಾಲದಷ್ಟರಲ್ಲಿ ಅದರಲ್ಲಿ ಹುಳು ಸಾಯಬೇಕು. ಇವತ್ತು ಮೂರು ದಿವಸ ಆದರೂ ಸಾಯಲ್ಲ ಅದು.
ಅಂದ್ರೆ ಹುಳು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ಯಾ ಇಲ್ಲ ಲೋಕಲ್ ಅಂತಾನೆ?
ಹಾಂ, ಮ್ಯಾನುಫ್ಯಾಕ್ಚರಿಂಗೇ ಲೋಕಲ್ ಇದೆ, ಸಾಕಷ್ಟಿದೆ.
ಓ
ಹುಳು ಅದಕ್ಕೆ ಅಡ್ಜಸ್ಟ್ ಆಗಿಲ್ಲ.
ಹ್ಮ್
ಯಾವತ್ತೂ ಪಾಯ್ಸನ್ ಪಾಯ್ಸನ್ ಆಗೇ ಇರ್ತದೆ. ಪಾಯ್ಸನ್ ಯಾವತ್ತೂ ಅಮೃತ ಆಗಕ್ಕೆ ಸಾಧ್ಯನೇ ಇಲ್ಲ. ಪಾಯ್ಸನ್ ಇರ್ತದೆ. ಅದು ಮಾಡೋ ಮ್ಯಾನುಫ್ಯಾಕ್ಚರಿಂಗ್ನವ್ರಲ್ಲ, ಅವ್ರು ಕೊಡೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಹುಳು ಯಾವತ್ತೂ ಸ್ಟ್ರಾಂಗ್ ಆಗಲ್ಲ. ಮನುಷ್ಯ ಯಾವತ್ತೂ ಸ್ಟ್ರಾಂಗ್ ಆಗ್ತಿದೀವಾ?
ಹೌದು.
ಯಾವತ್ತೂ ಇಲ್ಲ. ನೂರು ವರ್ಷದಿಂದ ಇವತ್ತು ಐವತ್ತು ವರ್ಷಕ್ಕೆ ಬಂದಿದೆ. ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಇನ್ನೂ ಕಡಿಮೆ ಆಗ್ತಾ ಹೋಗ್ತದೆ.
ಅಂದ್ರೆ ಈ ನಾವು ತಗೊಳ್ಳೋ ಆಹಾರದಿಂದಾನೇ ಅಲ್ವಾ ಈ ತರ ಎಲ್ಲ ಆಗ್ತಾ ಇರೋದು?
ಎಲ್ಲ ಎಲ್ಲ ಅದರಿಂದನೇ ಸರ್. ನಾವಿಲ್ಲೇನು ಬೆಳೆದು ನಿಮಗೆ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ನಿಮ್ಮ ಜೀವನ.
ಹೌದೌದು.
ನಾವಿಲ್ಲಿ ರಸಗೊಬ್ಬರ ಹಾಕ್ತೀವಿ, ನಿಮಗೆ ಕೊಡ್ತೀವಿ, ಎರಡು ವರ್ಷ ಆಯ್ತು ನಾವು ಕಿತ್ಕೊಂತೀವಿ, ನಮ್ಮದು ಹೋಗ್ತಾ ಇರುತ್ತೆ ನಿಮ್ಮ ಜೊತೆಲಿ.
ಹಾ,
ಅಂದರೆ ನಾವೇ ನಿಮ್ಮನ್ನ ಇನ್ನೂ ಕಡಿಮೆ ಮಾಡ್ತಾ ಹೋಗ್ತೀವಿ. ದೇವರೆಲ್ಲ ಕಡಿಮೆ ಮಾಡೋದು, ನಾವು ಕಡಿಮೆ ಮಾಡ್ತಾ ಹೋಗ್ತಾ ಇದೀವಿ ಅದಕ್ಕೆ ತಕ್ಕಂಗೆ.
ನಾವೇ.
ಆಧುನಿಕ ಜೀವನ ಇವನ್ನೆಲ್ಲ ಈಗ ಮಾಡಿದೆ ಇವತ್ತು.
ಹ್ಮ್ ಈಗ ಸಿಟಿ ಡೆವಲಪ್ ಆಗ್ತೈತೆ, ಆ ನೀವ್ ಹೇಳ್ದಂಗೆ ಕೃಷಿ ಮಾಡೋರು ಕಮ್ಮಿ ಆಗ್ತಾ ಇದಾರೆ.
ಹ್ಞೂ ಹೌದು.
ಸೊ ಇವಾಗ ಎಷ್ಟೋ ಜನ ಈಗ ಇದು ನೋಡ್ಕೊಂಡು ಸಿಟಿಯಿಂದ ಹಳ್ಳಿಗೆ ಹೋಗಿ ಕೃಷಿ ಮಾಡ್ಬೇಕು ಅಂತ ಇರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಮಾಡಲಿ ಸರ್, ಬಹಳ ಸಂತೋಷ ಪಡ್ಬೇಕಂತವ್ರು ನೋಡಿದ್ರೆ.
ಹ್ಮ್
ಅವ್ರ ಕೈಲಿ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ನಾನು ಮಾಡಬೇಕು ಅನ್ನೋ ಹುಮ್ಮಸ್ಸಿನಿಂದ ಹೋಗಿ ಮಾಡ್ತಾವ್ರಲ್ಲ, ಅದಕ್ಕೆ ಅವ್ರಿಗೊಂದ್ಸಲ ಮಾಡಲಿ. ಎಲ್ಲರೂ ಸಾಫ್ಟ್ವೇರ್ ಆದರೆ ನಿಮಗೆ ಊಟ ಕೊಡೋದು ಯಾರು?
ಹೌದು ಸರ್, ಹೌದು.
ಅಲ್ಲಿ ಬಿಟ್ಟು ಇಲ್ಲಿ ಬರ್ತಾವ್ರಲ್ಲ ಅಂಥವ್ರನ್ನ ಬೆಂಬಲಿಸಿ, ಅಂಥವ್ರಿಗೆ ನೀವು ಮಾಡಿ, ನಿಮ್ಮ ಕೈಲಿ ಆಗುತ್ತೆ ಅಂತ ಉತ್ತೇಜನ ಕೊಡಿ. ನಮ್ಮ ಕೈಲಿ ಆಗದಿರೋ ಪರವಾಗಿಲ್ಲ, ಕಾಲು ಎಳಿಬಾರ್ದು ಅವ್ರಿಗೆ. ನೀವು ಮಾಡಿ.
ಮಾಡಿ ಅಂತ
ಏ ನೀನು ಅಲ್ಲಿ ಈಗ ಊರಿಗೆ ಬಂದ ತಕ್ಷಣ ಊರಿನ ಜನ ಏನಂತಾರೆ, ನೀನು ಅಲ್ಲಿದ್ದು ಸಂಬಳ ತಂತಿದ್ದು ಇಲ್ಲಿ ಅನ್ಕೊ ಬಂದೆ, ತಲೆ ಮೇಲೆ ಮಣ್ಣು ಕಣಕ್ಕೆ ಬಂದಂತ ರೈತರಿಂದ ಹೇಳೋದೇ ಅದು.
ಮಸ್ಟ್ ಹೇಳೋದೇ ಆ ಕೆಲಸ. ಹೌದು, ಹೇಳೋದೇ ಆ ಮಾತು.
ಅದು ತಪ್ಪು. ಅವನು ಆಗುತ್ತೋ ಲಾಸ್ ಆಗುತ್ತೋ ಲಾಭ ಆಗುತ್ತೋ ಅವನು ಪ್ರಯತ್ನ ಮಾಡ್ತಾನಲ್ಲ, ಅದಕ್ಕೆ ನಾವು ಯಾವುದೇ ಬಹುಮಾನ ಕೊಟ್ಟರು ಕಡಿಮೆನೇ, ಅದಕ್ಕೆ ಕಡಿಮೆನೇ ಉತ್ತೇಜನ ಕೊಡಬೇಕು.
ಕಡಿಮೆನೆ.
ನೀವು ಸಾಫ್ಟ್ವೇರ್ಗೆ ಸಾಕಷ್ಟು ಜನ ಉತ್ತೇಜನ ಕೊಡ್ತಾರೆ, ಹಾಗೆ ಇದು ಕೃಷಿಗೂ ಕೊಡಿ. ನೀವು ಬೇಕಿರೋದು ಊಟ ತಾನೇ, ಎಲ್ಲಿಂದ ಬರುತ್ತೆ?
ಹೌದು.
ಸರ್ಕಾರ ಕೊಡುತ್ತಾ? ಸರ್ಕಾರಕ್ಕೆ ನಾವು ಕೊಟ್ಟರೆ ತಾನೇ ಕೊಡೋದು.
ಹ್ಮ್.
ವಾ ಅವೆಲ್ಲ ಆಗಲ್ಲ, ನೀವು ಉತ್ತೇಜನ ಕೊಡಬೇಕು.